ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಕೇಂದ್ರ ಮಟ್ಟದ ಕ್ರೀಡಾಕೂಟ ಕಾರ್ಯಕ್ರಮ ಜರುಗಿತು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಸವದತ್ತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇದೇ ದಿನಾಂಕ ಇಪ್ಪತ್ತೆರಡರಂದು ಮುನವಳ್ಳಿ ಕೇಂದ್ರ ಮಟ್ಟದ ಕಿಲಾಕ ಕ್ರೀಡಾಕೂಟ ಸರ್ಕಾರಿ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆ ಮುನವಳ್ಳಿಯಲ್ಲಿ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ಶಾನೂರ್ ಜಮಾದಾರ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಪುರಸಭೆ ಅಧ್ಯಕ್ಷರಾದ ಸಿಬಿ ಬಾಳಿ, ಎಪಿಎಂಸಿ ಅಧ್ಯಕ್ಷರಾದ ಚಂದ್ರು ಪೂಜೇರ್, ಶಿಕ್ಷಣ ಸಂಯೋಜಕರಾದ ಸುಧೀರ್ ವಾಗೇರಿ ಆಗಮಿಸಿದ್ದರು. ಅತಿಥಿಗಳಾಗಿ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಪ್ರಕಾಶ್ ಏನಿಗಿ, ಸದಸ್ಯರಾದ ಬಸವರಾಜ ಕಲಕುಟ್ರಿ, ರಿಯಾಜ್ ಹತ್ತಾರ್, ಪಂಚು ಭಜಂತ್ರಿ, ಬಸಪ್ಪ ಚಿಕ್ಕನಗೌಡರ್, ಭಾಗ್ಯಶ್ರೀ ಪುರುಳಿ ಆಗಮಿಸಿದ್ದರು. ಇನ್ನು ಮುನವಳ್ಳಿ ಕೇಂದ್ರದ ದೈಹಿಕ ಶಿಕ್ಷಕರು, ಪ್ರಧಾನ ಗುರುಗಳು ಹಾಗೂ ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಶ್ರೀ- ಶ್ರೀಮತಿ ಎಂಎಂ ಮುರ್ನಾಳ್, ಸಿಆರ್ಪಿ ಮುನವಳ್ಳಿಯವರು ಮಾತನಾಡಿದರು. ಎನ್ಎನ್ ಕುರಿ ಗುರುಮಾತೆಯರು ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಅತಿಥಿಗಳನ್ನು ವೈಟಿ ತಂಗೋಜಿ ಗುರುಗಳು ಸ್ವಾಗತಿಸಿದರು. ಎಂಎ ಕಮತ್ಗಿ ಕ್ರೀಡಾಪಟುಗಳಿಗೆ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದರು.